ನಮಸ್ತೆ ಎಲ್ಲರಿಗೂ, ನಾನು Sharu. Welcome back to our channel. ಮದುವೆ ಮನೆಯಲ್ಲಿ ಮಾಡುವಂತಹ payasa ರೆಸಿಪಿಯನ್ನು ಇವತ್ತು ನಾನು ಶೇರ್ ಮಾಡ್ತಾಯಿದ್ದೀನಿ. ನಾವು ಮದುವೆ ಮನೆಗಳಲ್ಲಿ ತುಂಬ ಒಂದು ಒಳ್ಳೆ ಹದವಾಗಿ ಈ ರೀತಿ payasa ವನ್ನು ಮಾಡಿರ್ತಾರೆ. ಆದರೆ ಅದು ಹೇಗೆ ಮಾಡಿರ್ತಾರೆ, ಅದಷ್ಟು ಗಟ್ಟಿ ಆಗದೆ ಅಷ್ಟು ಚೆನ್ನಾಗಿ ಹೇಗಿರುತ್ತೆ, ಅಷ್ಟು ಹೊತ್ತು ಇಟ್ಟರೂ ಸ್ವಲ್ಪ ಕೂಡ ಗಟ್ಟಿ ಆಗದೆ ಅಷ್ಟೊಂದು ಹಿತವಾಗಿ ಅಷ್ಟೇ ಹದವಾಗಿ payasa ಇರೋದಕ್ಕೆ ಏನು ಸೀಕ್ರೆಟು ಅಂತ ಅನ್ನೋದನ್ನ ಇವತ್ತನ್ನು ಶೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಇಲ್ಲಿ ಒಂದು ಬೌಲನ್ನ ಇಟ್ಕೊಂಡು ಒಂದು ಚಿಕ್ಕ ಕಪ್ನ ಅಳತೆನಲ್ಲಿ ಸಬ್ಬಕ್ಕಿಯನ್ನು ತಗೊಂಡು ಒಂದು ಸಾರಿ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿ ನಿಧಾನಕ್ಕೆ ಅದನ್ನು ವಾಶ್ ಮಾಡ್ಕೊಳ್ಬೇಕು. ನಾವು ಗಟ್ಟಿಯಾಗಿ ಪ್ರೆಸ್ ಮಾಡಿ ಅದನ್ನೇನಾದರೂ ವಾಶ್ ಮಾಡಿದ್ರೆ ಅದು ಹೊಡೆದೋಗ್ಬಿಡುತ್ತೆ. ಹಾಗಾಗಿ ನಿಧಾನಕ್ಕೆ ಈ ರೀತಿ ಕೈಯಿಂದ ಮೆತ್ತಗೆ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಳ್ಳಿ. ನಂತರ ಅದೇ ಕಪ್ನಲ್ಲಿ ಒಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ನೆನೆಯೋದಕ್ಕಂತ ಇಟ್ಬಿಡೋಣ. ಅಷ್ಟರಲ್ಲಿ ಒಂದು ಕಡಾಯಿ ಇಟ್ಕೊಂಡು ಕಡಾಯಿ ಬಿಸಿ ಆದ ನಂತರ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಸೇರಿಸ್ಕೊಳ್ಳೋಣ. ತುಪ್ಪ ಸ್ವಲ್ಪ ಬಿಸಿಯಾಗಲಿ. ನೀವು ಈ ರೀತಿ ಮಾಡಬೇಕು ಅಂತಂದರೆ ಮೊದಲು ಸ್ಟೌವ್ನ ಸಿಮ್ಮಲ್ಲಿ ಇಟ್ಕೊಳ್ಳಿ. ನಂತರ ನಾನಿಲ್ಲಿ ಒಂದು ಹತ್ತರಿಂದ ಹನ್ನೆರಡು ಗೋಡಂಬಿಯನ್ನು ಹಾಕಿ ನಿಧಾನಕ್ಕೆ ತುಪ್ಪದಲ್ಲಿ ಹುರ್ಕೋತಾ ಇದ್ದೀನಿ. ಮೀಡಿಯಮ್ ಅಥವಾ ನಾವು ಹೈ ಫ್ಲೇಮಲ್ಲಿ ಏನಾದರೂ ಇಟ್ಟರೆ ಆದಷ್ಟು ಬೇಗನೆ ಗೋಡಂಬಿ ಇರ್ಬೋದು ಅಥವಾ ಕಿಸ್ಮಿಸ್ ಎಲ್ಲನೂ ಅಷ್ಟೇ ಕಪ್ಪಾಗಿಬಿಡುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ತುಪ್ಪದಲ್ಲಿ ಈ ರೀತಿ ಹುರ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕಾದ್ರೇ ತೆಗೆದುಬಿಡಿ. ನಾನೀಗ ನೋಡಿ ಅಷ್ಟು ಗೋಲ್ಡನ್ ಕಲರ್ ಬಂದಿದೆ. ಈಗ ತೆಗೆದು ಸಪ್ರೇಟಾಗಿ ಒಂದು ಬೌಲಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಅದೇ ತುಪ್ಪಕ್ಕೆ ಒಂದು ಕಪ್ ಆಗುವಷ್ಟು ಸೇವಿಗೆಯನ್ನು ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ರೋಸ್ಟೆಡ್ ತೊಗೊಂಡಿಲ್ಲ, ನಾರ್ಮಲ್ ಸೇವಿಗೆ ತೊಗೊಂಡು ಈ ರೀತಿ ತುಪ್ಪದಲ್ಲಿ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಕಲರ್ ಬಂದರೆ payasa ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಈಗ ಈ ಕಲರ್ ಬಂದಮೇಲೆ ತೆಗೆದು ಒಂದು ಕಪ್ಪಲ್ಲಿ ಇಟ್ಕೊಳ್ಳೋಣ. ಅದೇ ಕಡಾಯಿಗೆ ಒಂದೂವರೆ ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ಳೋಣ. ಈಗ ನೀರು ಸ್ವಲ್ಪ ಬಿಸಿಯಾದ ನಂತರ ನಾವು ನೆನೆಸಿದ್ರಲ್ಲ ಸಬ್ಬಕ್ಕಿ ನೀರಿನ ಸಮೇತವಾಗಿ ಸೇರಿಸ್ಕೊಳ್ಳೋಣ. ನಿಧಾನಕ್ಕೆ ಈಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸಬ್ಬಕ್ಕಿ ಒಂದು ಸೆವೆಂಟಿ ಪರ್ಸೆಂಟ್ ಆಗುವಷ್ಟು ಬಾಯ್ಲ್ ಆಗೋದಕ್ಕೆ ಬಿಡೋಣ. ಈಗ ನೋಡಿ ಚೆನ್ನಾಗಿ ಇದು ಬಾಯ್ಲ್ ಆಗಿದೆ. ಸೊ ಈಗ ಒಂದು ಒಳ್ಳೆಯ ಹದ. ಈಗ ನಾನಿದಕ್ಕೆ ಕಾಯಿಸಿ ಆರಿಸಿ ಇಟ್ಕೊಂಡಿರೋ ಹಾಲನ್ನು ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಹಸಿ ಹಾಲನ್ನು ಸಹ ಸೇರಿಸ್ಕೊಳ್ಬಹುದು. ಆದರೆ ಕಾಯಿಸಿ ಆರಿಸಿ ಹಾಲು ಹಾಕೋದ್ರಿಂದ payasa ರುಚಿ ತುಂಬಾ ಚೆನ್ನಾಗಿರುತ್ತೆ. ಹಾಲನ್ನು ಸೇರಿಸಿ ಮತ್ತೊಂದು ಸರಿ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಹಾಲು ಸ್ವಲ್ಪ ಚೆನ್ನಾಗಿ ಕಾಯೋದಕ್ಕೆ ಒಂಚೂರು ಹೈ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಐದು ನಿಮಿಷ ನಾವು ಹಾಲನ್ನು ಕುದಿಸ್ಕೊಳ್ಳೋಣ. ನಂತರ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೆಲ್ಲ ಸೇವಿಗೆಯನ್ನು ಸೇರಿಸ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈ ಸ್ಟೇಜಲ್ಲಿ ನಾವು ಒಂದು ಸ್ವಲ್ಪ ಏಲಕ್ಕಿಯನ್ನು ಸೇರಿಸ್ಕೊಳ್ಳೋಣ. ನೀವು ಈ ಥರ ನಾರ್ಮಲ್ ಏಲಕ್ಕಿ ಇತ್ತಂದರೆ ಸೇರಿಸ್ಕೊಳ್ಳಿ, ಅಥವಾ ಪುಡಿ ಏಲಕ್ಕಿ ಇದ್ರೂ ಸೇರಿಸ್ಕೊಳ್ಬಹುದು. ಈಗ ನೋಡಿ, ನಾವು ಸಬ್ಬಕ್ಕಿ ಹಾಕಿರೋದ್ರಿಂದ ಒಂಚೂರು ಹದ ಗಟ್ಟಿ ಆಗುತ್ತೆ. ಆದರೆ ಇಲ್ಲೊಂದು ಸೀಕ್ರೆಟ್ ಟಿಪ್ಸ್ ಇದೆ, ಅದೇನು ಅಂತ ಮುಂದೆ ತೋರಿಸ್ತೀನಿ. ಈಗ ಒಂದೂವರೆ ಕಪ್ನಾಗುವಷ್ಟು ನಾನು ಸಕ್ಕರೆಯನ್ನು ಸೇರಿಸ್ಕೊಂಡಿದ್ದೀನಿ. ನೀವು ಹಾಲು ಹಾಕೋದಾದರೆ ಒಂದು ಕಪ್ಪು ಸೇವಿಗೆಗೆ ಮೂರು ಕಪ್ನಷ್ಟು ಹಾಲು ಹಾಗೆ ಒಂದೂವರೆ ಕಪ್ನಾಗುವಷ್ಟು ನೀರನ್ನು ಸೇರಿಸ್ಕೊಂಡ್ರೆ ಪರ್ಫೆಕ್ಟಾಗಿ ಸೇವಿಗೆ payasa ರೆಡಿಯಾಗುತ್ತೆ. ಈಗ ನೋಡಿ, ತುಂಬ ಚೆನ್ನಾಗಿ ಸೇವಿಗೆ ಕೂಡ ಒಂದು ಏಯ್ಟಿ ಪರ್ಸೆಂಟಷ್ಟು ಸಾಫ್ಟಾಗಿದೆ. ಇಷ್ಟಾದರೆ ಸಾಕು, ತುಂಬ ಸಾಫ್ಟ್ ಆಗಿಬಿಟ್ರೆ ಚೆನ್ನಾಗಿರಲ್ಲ. ಒಂಚೂರು ಕಡ್ಡಿ ಕಡ್ಡಿ ಇದ್ರೇ payasa ಕೂಡ ಚೆನ್ನಾಗಿರೋದು. ಈಗ ನಾನಿಲ್ಲಿ ರೋಸ್ಟ್ ಮಾಡಿ ಇಟ್ಕೊಂಡಿರೋ ಗೋಡಂಬಿ ಮತ್ತು ಕಿಸ್ಮಿಸ್ನ ಸೇರಿಸ್ಕೊಂಡು ಮತ್ತೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ, ಎಷ್ಟು ಚೆನ್ನಾಗಿ ಒಂದು ಒಳ್ಳೆ ಹದಕ್ಕೆ ನಮಗೆ ಇಲ್ಲಿ ಸೇವಿಗೆ payasa ರೆಡಿ ಆಗ್ತಾಯಿದೆ ಅಂತ. ಈಗ ನಿಮಗೆ ಮನೆಯಲ್ಲಿ ಈ ಥರ ಕೇಸರಿ ಹೂವು ಇತ್ತಂದರೆ ಸೇರಿಸ್ಕೊಳ್ಬೋದು ಅಥವಾ ಸ್ಕಿಪ್ ಮಾಡ್ಬೋದು. ಹಾಕೋದ್ರಿಂದ ಕಲರ್ ತುಂಬ ಚೆನ್ನಾಗಿ ಬರುತ್ತೆ, ಇಲ್ಲಾಂತಂದರೆ ಸ್ಕಿಪ್ ಮಾಡಿ, ತೊಂದರೆ ಏನೇ ಇಲ್ಲ. ಕೇಸರಿ ಹೂವನ್ನು ಹಾಕಿ ಮತ್ತೊಂದು ಸರಿ ನಿಧಾನಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲೇ ಇರೋದು ನೋಡಿ ಒಂದು ಸೀಕ್ರೆಟ್. ಇಲ್ಲಿ ನೀವು ಕಾಯಿಸಿ ಆರಿಸಿ ಇಟ್ಕೊಂಡಿರ್ತಕ್ಕಂತಹ ಹಾಲನ್ನು ಒಂದು ಗ್ಲಾಸ್ ಆಗುವಷ್ಟು ಸೇರಿಸ್ಕೊಳ್ಬೇಕು. ಇಲ್ಲಿ ನೀವು ಯಾವುದೇ ಕಾರಣಕ್ಕೂ ಹಸಿ ಹಾಲನ್ನು ಸೇರಿಸೋದಕ್ಕೆ ಬರೋದಿಲ್ಲ. ಕಾಯಿಸಿ ಇಟ್ಕೊಂಡು ಸ್ವಲ್ಪ ಹಾರಿರಬೇಕು. ಆ ಹಾಲನ್ನು ಸ್ಟೌವ್ನೆಲ್ಲ ಆಫ್ ಮಾಡಿದ ನಂತರ ಹಾಲನ್ನು ನಾವಿಲ್ಲಿ ಸೇರಿಸ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ payasa ಇದೇ ರೀತಿಯಾಗಿರುತ್ತೆ, ಗಟ್ಟಿ ಆಗೋದಿಲ್ಲ. ಹಾರಿದ ಮೇಲೆ ಕೂಡ ಗಟ್ಟಿ ಆಗೋದಿಲ್ಲ. ಇದೇ ರೀತಿ ಒಂದು ಒಳ್ಳೆ ಹದವಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ. ನೋಡಿದ್ರಲ್ಲ, ಇದೇ ಸೀಕ್ರೆಟ್. ಈ ರೀತಿ ನಾವು ಹಾಲನ್ನು ಕೊನೆಯದಾಗಿ ಮತ್ತೊಂದು ಸರಿ ನಾವು ಸೇರಿಸ್ಕೊಳ್ಳೋದ್ರಿಂದ payasa ಗಟ್ಟಿಯಾಗೋದಿಲ್ಲ. ಮದುವೆ ಮನೆಯಲ್ಲಿ ಇರ್ತಕ್ಕಂತಹ ನಮಗೆ ರುಚಿ ಅಷ್ಟೇ ಹದ, ಅಷ್ಟೇ ಹಿತ ಕೂಡ ಇರುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ. ಇದೇ ರೀತಿ ಹೊಸ ಹೊಸ ರೆಸಿಪೀಸ್ಗೆ ನನ್ನ ಚಾನಲ್ನ ಫಾಲೋ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep watching Sharu's Village Kitchen. Take care and thanks for watching.